ಉಪ್ಪಿಗೂ ಎಕ್ಸ್ಪೈರಿ ಡೇಟ್ ಇದೆಯಾ? ಅವಧಿ ಮೀರಿದ ಉಪ್ಪನ್ನ ಬಳಸಿದ್ರೆ ಏನಾಗತ್ತೆ ಗೊತ್ತಾ? ನೋಡೋಣ ಬನ್ನಿ. ನಾವು ಪ್ರತಿದಿನ ಬಳಸುವ ಈ ಉಪ್ಪಿಗೆ ಎಕ್ಸ್ಪೈರಿ ಡೇಟ್ ಇದೆಯಾ ಎಂಬ ಬಗ್ಗೆ ಅನೇಕರಿಗೆ ಅನುಮಾನಗಳಿವೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅಡುಗೆ ಮನೆಯಲ್ಲಿ ಅತ್ಯಂತ ಮುಖ್ಯವಾದ ಪದಾರ್ಥ ಯಾವುದು ಎಂದು ಕೇಳಿದಾಗ ಹೆಚ್ಚಿನ ಜನರು ಮೊದಲು ಉಪ್ಪು ಅಂತ ಹೇಳ್ತಾರೆ. ಉಪ್ಪಿಲ್ಲದೆ ಯಾವುದೇ ಖಾದ್ಯ ರುಚಿಕರ ಆಗೋದಿಲ್ಲ. ಕರಿ ಎಷ್ಟೇ ಉತ್ತಮವಾಗಿದ್ರೂ ಒಂದು ಚಿಟಿಕೆ ಉಪ್ಪು ಇಲ್ಲದಿದ್ರೆ ಆಹಾರವು ತಿನ್ನಲಾಗದಂತಾಗತ್ತೆ. ಅದಕ್ಕಾಗಿಯೇ ಉಪ್ಪು ಇಲ್ಲದ ಕರಿ ವ್ಯರ್ಥ ಎಂಬ ಮಾತಿದೆ. ಉಪ್ಪು ರುಚಿಯಲ್ಲಿ ಮಾತ್ರವಲ್ಲದೆ ಆಹಾರವನ್ನ ದೀರ್ಘಕಾಲದವರೆಗೆ ಸಂರಕ್ಷಿಸುವಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತೆ. ಆದ್ರೆ ನಾವು ಪ್ರತಿದಿನ ಬಳಸುವ ಈ ಉಪ್ಪಿಗೆ ಎಕ್ಸ್ಪೈರಿ ಡೇಟ್ ಇದೆಯಾ ಎಂಬ ಬಗ್ಗೆ ಅನೇಕ ಜನರಿಗೆ ಅನುಮಾನಗಳಿವೆ. ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಉಪ್ಪಿನ ಪ್ಯಾಕೆಟ್ಗಳ ಮೇಲಿನ ಅವಧಿ ಮುಗಿಯುವ ದಿನಾಂಕವನ್ನ ನೋಡಿದಾಗ ಅನೇಕ ಜನರು ಗೊಂದಲಕ್ಕೊಳಗಾಗ್ತಾರೆ. ವಾಸ್ತವವಾಗಿ ಶುದ್ಧ ಉಪ್ಪು ಅಂದ್ರೆ ಸೋಡಿಯಂ ಕ್ಲೋರೈಡ್ ಪ್ರಕೃತಿಯಲ್ಲಿ ಬೇಗನೆ ಹಾಳಾಗೋದಿಲ್ಲ. ಉಪ್ಪು ಬ್ಯಾಕ್ಟೀರಿಯಾ ಮತ್ತು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೆ ಅಗತ್ಯವಾದ ತೇವಾಂಶವನ್ನ ಆಕರ್ಷಿಸುತ್ತೆ. ಆದ್ರಿಂದ ಅವುಗಳ ಬೆಳವಣಿಗೆ ನಿಲ್ಲುತ್ತೆ. ಆದ್ರೆ ನಾವು ಬಳಸುವ ಟೇಬಲ್ ಸಾಲ್ಟ್ ಕೇವಲ ಉಪ್ಪಲ್ಲ, ಅಯೋಡಿನ್ ಕೂಡ ಸೇರಿಸಲಾಗುತ್ತೆ. ದೇಹಕ್ಕೆ ಅಗತ್ಯವಿರುವ ಅಯೋಡಿನ್ ಅನ್ನ ಒದಗಿಸಲು ಈ ವಿಧಾನವನ್ನ ಅಳವಡಿಸಲಾಗಿದೆ. ಕಾಲಾನಂತರದಲ್ಲಿ ಗಾಳಿ ಮತ್ತು ಬೆಳಕಿಗೆ ಒಡ್ಡಿಕೊಂಡ್ರೆ ಅಯೋಡಿನ್ ಅಂಶ ಕಡಿಮೆ ಆಗುತ್ತೆ. ಅದಕ್ಕಾಗಿಯೇ ತಯಾರಕರು ಪ್ಯಾಕೆಟ್ ಮೇಲೆ ಮುಕ್ತಾಯ ದಿನಾಂಕವನ್ನ ಸೂಚಿಸಿರ್ತಾರೆ. ಉಪ್ಪು ಹಾಳಾಗತ್ತೆ ಎಂದು ಇದರ ಅರ್ಥವಲ್ಲ, ಆದ್ರೆ ಅದರ ಪೌಷ್ಟಿಕಾಂಶದ ಮೌಲ್ಯ ಕಡಿಮೆ ಆಗಬಹುದು ಎಂಬುದರ ಸೂಚನೆ ಮಾತ್ರ. ಇನ್ನೊಂದು ಕಾರಣವೂ ಇದೆ. ಉಪ್ಪು ಗಾಳಿಯಿಂದ ತೇವಾಂಶವನ್ನ ಬೇಗನೆ ಆಕರ್ಷಣೆ ಮಾಡುತ್ತೆ. ಇದು ಗಟ್ಟಿಯಾಗಲು ಮತ್ತು ಕಲ್ಲಿನ ತುಂಡುಗಳಾಗಿ ಬದಲಾಗಲು ಕಾರಣ ಆಗುತ್ತೆ. ಈ ಸಮಸ್ಯೆಯನ್ನ ತಡೆಗಟ್ಟಲು ಆಂಟಿ ಕೇಕಿಂಗ್ ಏಜೆಂಟ್ ಎಂದು ಕರೆಯಲ್ಪಡುವ ವಸ್ತುವನ್ನ ಸೇರಿಸಲಾಗುತ್ತೆ. ಸ್ವಲ್ಪ ಸಮಯದ ನಂತರ ಇವು ತಮ್ಮ ಪರಿಣಾಮಕಾರಿತ್ವವನ್ನು ಕಳೆದುಕೊಳ್ತವೆ. ನಂತರ ಉಪ್ಪು ಉಂಡೆಗಳಾಗಿ ಬದಲಾಗುತ್ತೆ. ಇದು ಕೇವಲ ಗುಣಮಟ್ಟ ಮತ್ತು ಬಳಕೆಯ ಸುಲಭತೆಯ ವಿಷಯವಾಗಿದೆ. ಹಾಗಾಗಿ ಅವಧಿ ಮೀರಿದ ಉಪ್ಪು ಕಂಡು ಬಂದ್ರೆ ಅದನ್ನ ತಕ್ಷಣ ಎಸೆಯುವ ಅಗತ್ಯ ಇಲ್ಲ. ಅದು ಒಣಗಿದ್ರೆ, ವಾಸನೆ ಇಲ್ಲದಿದ್ರೆ ಮತ್ತು ಕಲುಷಿತವಾಗಿಲ್ಲದಿದ್ರೆ ಅದನ್ನ ಬಳಸ್ಬೋದು. ಅದ್ಯಾಗೋ ಅಯೋಡಿನ್ ಅಂಶ ಕಡಿಮೆ ಆಗಿರಬಹುದು. ಅದಕ್ಕಾಗಿ ಉಪ್ಪನ್ನ ಗಾಳಿ ಆಡದ ಪಾತ್ರೆಯಲ್ಲಿ ಮತ್ತು ತೇವಾಂಶವಿಲ್ಲದ ಸ್ಥಳದಲ್ಲಿ ಸಂಗ್ರಹಿಸೋದು ಯಾವಾಗಲೂ ಉತ್ತಮ. ಸರಿಯಾಗಿ ಸಂಗ್ರಹಿಸಿದ್ರೆ ಉಪ್ಪನ್ನ ದೀರ್ಘಕಾಲದವರೆಗೆ ಸುರಕ್ಷಿತವಾಗಿ ಬಳಸ್ಬೋದು.